ಕ್ಯಾಪ್ಸಿಕಂಗೆ ದೇಶ ಮಾತ್ರವಲ್ಲದೆ ವಿದೇಶದಲ್ಲೂ ಸಾಕಷ್ಟು ಬೇಡಿಕೆ ಕಂಡುಬರುತ್ತದೆ. ಇಂಥ ಪರಿಸ್ಥಿತಿಯಲ್ಲಿ ರೈತರು ಇದನ್ನು ಕೃಷಿ ಮಾಡುವ ಮೂಲಕ ಪ್ರತಿ ವರ್ಷ ಹೆಚ್ಚಿನ ಲಾಭ ಗಳಿಸಬಹುದು. ಕ್ಯಾಪ್ಸಿಕಂ ಜನಪ್ರಿಯ ತರಕಾರಿ. ಇದರಿಂದಾಗಿ ಮಾರುಕಟ್ಟೆಯಲ್ಲಿ ಇದಕ್ಕೆ ಸಾಕಷ್ಟು ಬೇಡಿಕೆ ಇದೆ. ರೈತರು ಕಡಿಮೆ ಸಮಯದಲ್ಲಿ ಕ್ಯಾಪ್ಸಿಕಂ ಬೆಳೆಯುವ ಮೂಲಕ ಹೆಚ್ಚು ಲಾಭ ಗಳಿಸಬಹುದು. ಕ್ಯಾಪ್ಸಿಕಂ ಬೆಳೆಯುವುದರಿಂದ ಒಂದು ಹೆಕ್ಟೇರ್ನಲ್ಲಿ ಇನ್ನೂರ ಐವತ್ತರಿಂದ ಮುನ್ನೂರು ಕ್ವಿಂಟಾಲ್ ಇಳುವರಿ ಪಡೆಯಬಹುದು. ಕ್ಯಾಪ್ಸಿಕಂ ಬಿತ್ತನೆ ಮಾಡಿದ ಎಪ್ಪತ್ತೇಳು ದಿನಗಳ ನಂತರ ಬೆಳೆ ಸಿದ್ಧವಾಗುತ್ತದೆ. ಮಾಹಿತಿ ಪ್ರಕಾರ ಕ್ಯಾಪ್ಸಿಕಂ ಕೃಷಿಯಿಂದ ಮೂರರಿಂದ ನಾಲ್ಕು ಲಕ್ಷ ಲಾಭ ಪಡೆಯಬಹುದು. ಉತ್ತಮವಾದ ಲೋಮಿ ಮಣ್ಣನ್ನು ಅದರ ಕೃಷಿಗೆ ಉತ್ತಮವೆಂದು ಪರಿಗಣಿಸಲಾಗುತ್ತದೆ. ಕ್ಯಾಪ್ಸಿಕಂನಂತಹ ಜನಪ್ರಿಯ ಹಸಿರು ತರಕಾರಿ ಕ್ಯಾಪ್ಸಿಕಂನಂತಹ ವಿವಿಧ ಭಕ್ಷ್ಯಗಳಲ್ಲಿ ಬಳಸಲಾಗುತ್ತದೆ. ಹಸಿರು ಕ್ಯಾಪ್ಸಿಕಂ ಆರೋಗ್ಯಕ್ಕೆ ತುಂಬಾ ಪ್ರಯೋಜನಕಾರಿ. ಕ್ಯಾಪ್ಸಿಕಂ ತಿನ್ನುವುದರಿಂದ ಅನೇಕ ಪ್ರಯೋಜನಗಳಿವೆ. ಪೋಷಕಾಂಶಗಳ ಉಗ್ರಾಣವಾಗಿರುವ ಕ್ಯಾಪ್ಸಿಕಂನಲ್ಲಿ protein, vitamin A, vitamin K, vitamin C, potassium ಮತ್ತು ಇತರ ಖನಿಜಗಳು ಸಮೃದ್ಧವಾಗಿವೆ.